ಸಾಕಷ್ಟು ಜನ ಲಾಭ ಪಡ್ಕೊಂಡಿದ್ದಾರೆ. ಎಷ್ಟೋ ಜನ ದುಡ್ಡು ಇಲ್ದ್ರೂ ಕೂಡ ಅವ್ರಿಗೇನಂದ್ರೆ ಹೋಗಿ ನಮಸ್ಕಾರ ಮಾಡಿ ಕಾಲಿಗೆ ಬಿದ್ದರೆ ದುಡ್ಡಿಲ್ಲ ಅಂದ್ರೂ ಒಂದು 10 ನಿಮಿಷ ಯೋಚನೆ ಮಾಡಿ ಆಯ್ತು ನೋಡೋಣ ಹೋಗಿ ಅಂತ ಹೇಳಿ ಮೆಡಿಕಲ್ ಕಾಲೇಜ್ ತಗೊಂಡವರು ಇದ್ದಾರೆ. ಆ ಕಾಲದಾಗ post graduation centre, post graduation seat ಸಿಗಬೇಕಾದ್ರೂ ಬಹಳ ಕಷ್ಟ. ಆದರೆ ಇವರು ಪೋಸ್ಟ್ ಗ್ರಾಜುಯೇಷನ್ ಪ್ರಯತ್ನ ಮಾಡಿ ಬಡವರಿಗೆ ಕೊಡಿಸ್ತಕ್ಕಂಥದ್ದು, ಯಾರಿಗೆ ಇನ್ಫ್ಲೂಯೆನ್ಸ್ ಇಲ್ಲ ಅಥವಾ ಬೇರೆಯವ್ರ ರೆಕಮೆಂಡೇಶನ್ ಇಲ್ಲ ಅಂಥವರಿಗೆ ಸ್ವತಃ ಅವ್ರು ಬಂದು ಇವ್ರಿಗೆ ಕೇಳಿದ್ರೆ ಸಾಕಷ್ಟು ಜನರಿಗೆ ಇನ್ಸ್ಟಾಲ್ಮೆಂಟ್ ಮೇಲೆ ಫ್ರೀ ಕೊಡ್ತಕ್ಕಂಥದ್ದು, ಅವ್ರ ಮಕ್ಕಳಿಗೆ ಬೆಳೆಸ್ತಕ್ಕಂಥದ್ದು. ಅದಕ್ಕೆ ಇನ್ನೂ ಕೂಡ ನನಗೆ ಅಲ್ಲಿ ಡೆಲ್ಲಿಯಲ್ಲಿ ಭೇಟಿ ಆದಾಗ ಅನೇಕ ಜನ ಕೆಲವು, ಓ ಶಿವಶಂಕರಪ್ಪಾಜಿ ಹೈ ಕ್ಯಾ ಅಂತ ಕೇಳ್ತಾರೆ. ಅರೆ ಹೈ ಕ್ಯಾ, ಉನೋ ತೋ 100 ಸಾಲ್ ಕೆ ಊಪರ್ ಜೀನೆ ವಾಲೆ ಹೈ. ನೈ ನೈ ಹಮ್ಕೋ ಏಕ್ ಮೆಡಿಕಲ್ ಸೀಟ್ ದಿಯೇ ಥೇ ಉಸಿಲಿಯೇ वो ಪೂಛ್ ರಹೆ ಥೇ. ಹಿಂಗೆ ಒಂದು ಪ್ರಖ್ಯಾತಿ ಅವ್ರ ಹೆಸರು ಬಗ್ಗೆ ಒಬ್ಬರು ಕೆಟ್ಟ ಮಾತಾಡಂಗಿಲ್ಲ, ಯಾರೆಲ್ಲರೂ ಕೂಡ ಅವ್ರ ಕಾರ್ಯಕ್ಕೆ ಮೆಚ್ಚತಕ್ಕಂಥದ್ದು ಮತ್ತು ಅವ್ರು ಮಾಡಿದಂಥ ಕೆಲಸಕ್ಕೆ ಎಲ್ಲರೂ ಮೆಚ್ಚುತ್ತಾರೆ. ಈಗ ಯಾರೋ ನನಗನ್ಸಿದ ಮಟ್ಟಿಗೆ ಇಲ್ಲಿವರೆಗಂತೂ ನನ್ನ ಮುಂದೆ ಯಾರೂ ಮಾತಾಡಿದ, ಬಹುಶಃ ನಾನು ಅವರ ಭಾಳ ಹತ್ತಿರದ ಒಬ್ಬ ಇವನಾಗ ಆದ ಕಾರಣ ನಮ್ಮ ಹತ್ರ ಮಾತಾಡ್ಲಕ್ಕಿಲ್ಲ, ಬಟ್ ಯಾರೂ ಮಾತಾಡೋದಿಲ್ಲ. ಅಷ್ಟೊಂದು ಅವರು ಜನ ಮೆಚ್ಚುಗೆಯನ್ನ ಪಡೆದಿದ್ದಾರೆ. ಜೊತೆಯಲ್ಲಿ ಇವತ್ತು ವೀರಶೈವ ಸಮುದಾಯದ, ವೀರಶೈವ ಲಿಂಗಾಯತ್ ಸಮುದಾಯದ ಅಧ್ಯಕ್ಷರನ್ನೂ ಆಗಿದ್ದಾರೆ. ರಾಜ್ಯದ ಅಧ್ಯಕ್ಷರಾದರು, ಆಮೇಲೆ ಇಡೀ ವಿಶ್ವದ ವೀರಶೈವ ಲಿಂಗಾಯತ್ ಸಮಾಜದ ಅಧ್ಯಕ್ಷರಾಗಿನೂ ಅವರು ಮುಂದುವರೆದರು. ಇಷ್ಟೊಂದು ಪ್ರೀತಿಗೆ ಪಾತ್ರ ಆಗ್ಬೇಕಾದ್ರೆ ಒಳ್ಳೆ ಕೆಲಸ ಮಾಡಿದ್ರೆ ಇದು ಸಾಧ್ಯ ಇದೆ. ಕುಂತಲ್ಲೇ ಮಾತಾಡ್ತಕ್ಕಂಥವ್ರಿಲ್ಲ, ಮಾತು ಕಮ್ಮಿ ಅವ್ರದ್ದು, ಬರೇ ಕುಂತಲ್ಲೇ ಚರ್ಚೆ ಮಾಡಿ ಏನ್ ಕೆಲಸ ಮಾಡಬೇಕು ಅದನ್ನ ಮಾಡ್ತಿದ್ರು. ಅದಕ್ಕಾಗಿ ಅವ್ರ ಬಗ್ಗೆ ಇನ್ನೂ ಸಾಕಷ್ಟು ನಾನು ಹೇಳ್ಬೋದು, ಬಟ್ ಸಮಯ ಇಲ್ಲ, ಅವ್ರಿಗೂ ತೊಂದರೆ ಆಗ್ತದೆ ಅಂತ ಹೇಳಿ ನಾನು ಸ್ವಲ್ಪ ಇನ್ನೊಂದು ವಿಶೇಷ ಹೇಳ್ತೀನಿ. ಅವರ ದೊಡ್ಡ ಗುಣ ಅಂದ್ರೆ ಒಂದು ನಿಮಗೆ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. 84ನಲ್ಲಿ ಯಾವಾಗ ರಾಜೀವ್ ಗಾಂಧಿಯವರು ಪ್ರೈಮ್ ಮಿನಿಸ್ಟರ್ ಇದ್ರು, ನಾವು ಮತ್ತು ಶಿವಶಂಕರಪ್ಪನವರು ಡೆಲ್ಲಿಗೆ ಹೋಗಿದ್ದೇವೆ. ಡೆಲ್ಲಿಗೆ ಹೋಗಿ ಅದಾಗ ರಂಗನಾಥನು ಬಂದಿದ್ರು, KH Ranganath. ನಾವೆಲ್ಲ ಹೋಗಿ ಶಿವಶಂಕರಪ್ಪನವರಿಗೆ ಪಾರ್ಲಿಮೆಂಟ್ಗೆ ಕಳಿಸ್ಬೇಕು ಅಂತ ಹೇಳಿ ನಮ್ಮ ಪ್ರಯತ್ನ ಇತ್ತು. ಸಾಕಷ್ಟು ಪ್ರಯತ್ನ ಮಾಡಿದೆವು. ಗುಂಡೂರಾವ್ ಒಪ್ಪಲಿಲ್ಲ. ನೀವು ಹೇಳಿದ್ದ ಎಲ್ಲ ಸೀಟು ನಾನು ಕೊಡ್ತೇನೆ, ಶಿವಶಂಕರಪ್ಪಗೆ ನೀವು ಯಾಕೆ ಕೊಡಲ್ಲ ಅಂತ ಕೇಳಿದೆ. ಅವನು ನಿಮ್ಮ ಫ್ರೆಂಡ, ನನ್ನ ಫ್ರೆಂಡ್ ಅಲ್ಲ ಅಂತ ಹೇಳ್ದ. ಅರೆ ಇದು ಏನಂತ, ಮತ್ತು ನಾನು ನಿಮ್ಮ ಫ್ರೆಂಡ್ ಇದ್ದೀನಲ್ಲ ಅಂತ ಹೇಳಿದೆ. ಇಲ್ಲ ಅದು ಹೌದು, ಇಲ್ಲಿವರೆಗೆ ನನ್ನ ಹತ್ರ ಬಂದು ಕೇಳಿಲ್ಲ, ಅದಕ್ಕೆ ಅವ ನಿಮ್ಮ ಫ್ರೆಂಡ. ಆದರೆ ನಿಮ್ಮ ಫ್ರೆಂಡ್ ಯಾರಿಗೆ ಹೇಳ್ತಾರೋ ಅವ್ರಿಗೆ ನಾನು ಟಿಕೆಟ್ ಕೊಡ್ತೀನಿ, ಯಾರ ಹೆಸರೇ ಹೇಳಿ. ನೆನಪಿದೇನ್ರಿ? ಇರಲಿ. ಸೊ ನೀವು ಹೇಳ್ದವ್ರಿಗೆ ಕೊಡು. ಅವಾಗ ನಾವಿಬ್ಬರು ಡೆಲ್ಲಿಗೆ ಬಂದೆ. ಡೆಲ್ಲಿಯಿಂದ ನೇರವಾಗಿ ಅಲ್ಲಿ ತಾಜ್ ಹೋಟೆಲ್ ಅಂತಿದೆ ಅಲ್ಲಿ ಹಾದಿಯಲ್ಲೇ, ಈ ಕಡೆ ನಮ್ಮ ಏರ್ಪೋರ್ಟ್ಗೆ ಹೋಗುವಾಗ ಕಾರ್ನರ್ ವಿಜಯ್ ಬ್ಯಾಂಕ್ ಪಕ್ಕದಲ್ಲಿ, ಅಲ್ಲಿ ನಾವಿಬ್ರು ಇಳ್ಕೊಂಡೇವೆ ರಾತ್ರಿ. ಇವ್ರೇನು ಹೇಳಿದ್ರು, ಸರ್ ನೋಡೋಣ, ಪರೀಕ್ಷೆ ಮಾಡೋಣ ಗುಂಡ್ರಾವ್ದು, ಇವನು ನಾನು ಹೇಳಿದ್ದೆ ಕೇಳ್ತೇನೆ ಅಂತ ಕೊಡ್ತೀನಿ ಅಂತ ಹೇಳಿದಾನೆ, ನನಗೆ ಕೊಡೋದಿಲ್ಲ ಅಂತ ಹೇಳಿದಾನೆ, ನೋಡೋಣ. ಅವರು ನಾನು ಹೆಂಗೆ ಒಂದು ಕೆಲಸ ಮಾಡೋಣ, KH ರಂಗನಾಥ್ಗೆ ಚಿತ್ರದುರ್ಗ ಸೀಟ್ ಕೊಡಲಿ, ಜನರಲ್ ಸೀಟ್, ರಿಸರ್ವ್ ಕ್ಯಾಂಡಿಡೇಟ್ ಅವರು, ಅದಕ್ಕೆ ಜನರಲ್ ಸೀಟ್ ಕೊಡಲಿ ನನ್ನ ಜಾಗದಲ್ಲಿ ಅವರಿಗೆ ಅಂತ. ಆ ಗುಂಡ್ರಾವ್ಗೆ ಅಷ್ಟೇ ಬೇಕಾಗಿತ್ತು. ಶಿವಶಂಕರಪ್ಪ ಅವ್ರು ಹೇಳಿದಾರ, ಒಪ್ಪಿದಾರ, ಓಕೆ ಡನ್. ಇವರಿಂದ KH Ranganath ಅವರಿಗೆ ಜನರಲ್ ಸೀಟ್ ಪಾರ್ಲಿಮೆಂಟ್ ಸಿಕ್ತು, ಫಸ್ಟ್ ಟೈಮ್. ಇಲ್ಲಿ ನಾವಿಬ್ರು ಬಂದೆವು, ಹೋಟೆಲ್ನಲ್ಲಿ ಉಳಿದಾಗ ಅಲ್ಲಿಂದ ಫೋನ್ ಮಾಡಿದೆವು ಇಬ್ರು, ಹೇಳ್ದೇವೆ ರಂಗನಾಥ್ ಅವರಿಗೆ, ಸರ್ ನೀವು ಭಾಳ ಲಕ್ಕಿ ಇದ್ದೀರಿ ಅಂತ. ಏನು ಏನು ಯಾಕಂದ್ರೆ ಅವರು ಇವ್ರಿಗೋಸ್ಕರ ಬಂದಿದ್ರು, ಇವರಿಗೆ ಟಿಕೆಟ್ ಕೊಡಿಸ್ಬೇಕು ಅಂತ ಬಂದಿದ್ರು. ಅದಕ್ಕಾಗಿ ಅವರಿಗೆ ಆಶ್ಚರ್ಯ ಆಯ್ತು, ಏನಾಯ್ತು ಏನಾಯ್ತು ಅಂತ. ಏನಿಲ್ಲ ಸರ್, ನೀವು ಹೆಣ್ಣು ಹುಡುಕಕ್ಕೆ ಹೋಗಿದ್ರಿ, ಬಟ್ ಆ ಹೆಣ್ಣು ನೀವೇ ಲಗ್ನ ಮಾಡ್ಕೊಂಡ್ರಿ, ಪಾಪ ನೀವು ಬಿಟ್ರಿ ಅಂತ ಅಂದ ಕೂಡಲೇ ಅವ್ರು ಏನು ಛೇ ಛೇ ಏನು ಅಂಥ ಕೆಲಸ ಏನು ಮಾಡಿಲ್ಲಲ್ಲ. ಇಲ್ಲ, ನಾವು ನೀವು ಎಲ್ಲರೂ ಸೇರಿ ಶಿವಶಂಕರಪ್ಪ ಅವ್ರಿಗೆ ಪ್ರಯತ್ನ ಮಾಡ್ತಾ ಇದ್ದೇವೆ, ಆದರೆ ಅದು ಆಗಲಿಲ್ಲ, ನಿಮಗೆ ಅವರು ಒಪ್ಪಿದ್ದಾರೆ. ನನಗೆ ಹೆಂಗೆ ಒಪ್ತಾರೆ, ನಾ ಜನರಲ್ ಸೀಟ್, ನನಗೆ ಛೇ ಛೇ ಬೇಡ ಅಂತ ಅವ್ರು ಅಂದರು. ಇಲ್ಲ, ನಿಮಗೆ ಅವರು ಒಪ್ಪಿದ್ದಾರೆ, ಶಿವಶಂಕರಪ್ಪ ನಿಮ್ಮ ಹೆಸರು ಹೇಳಿದ್ದಾರೆ, ಯಾಕಂದ್ರೆ ಇದು ಪರೀಕ್ಷೆದ ಕಾಲು, ಅದಕ್ಕಾಗಿ ನೀವು ಒಪ್ಕೊಳ್ಳಿ ಅಂತ. ಅವ್ರು ಒಲ್ಲ ಅಂತ ಕುಂತಿದ್ರು. ಕೊನೆಗೆ ಇವರು ಫೋನ್ ಮಾಡಿ ಹೇಳಿದರು, ಏನಂತ, ಸಾಹೇಬ್ರೆ ಅಲ್ಲಿ ನಮ್ಮ ಮನ್ಯಾಗ ಒಂದು ಮನೆಯಿಂದ ಒಂದು ಬ್ಲ್ಯಾಕ್ ಅಂಬಾಸಿಡರ್ ಕಾರ್ ಬರ್ತದೆ. ಮೊದಲು black Ambassador car ಇತ್ತು. ಸೊ ಬ್ಲ್ಯಾಕ್ ಅಂಬಾಸಿಡರ್ ಕಾರ್ ಬರ್ತದೆ, ಅದನ್ನ ತಗೊಂಡು ನೀವು ಹಿರಿಯೂರಿಂದ ಇದಕ್ಕೆ ಚಿತ್ರದುರ್ಗಕ್ಕೆ ನಾಮಿನೇಷನ್ ಫೈಲ್ ಮಾಡಕ್ ಹೋಗಿ ಅಂತ. ಅವ್ರು ಒಲ್ಲಂತ ಕುಂತಿದ್ರು, ಬಟ್ ಅನಿರ್ವಾರ್ಯ ಇವ್ರು ಹೇಳಿದ್ದಾಗೋದಿಲ್ಲ ಮತ್ತೆ. ಅದಕ್ಕಾಗಿ ಅಂಥದ್ದು ಒಂದು ಲಿಬರಲ್ ಮ್ಯಾನ್ ಯಾರು ಕೊಡ್ತಾರೆ? ಮುನ್ಸಿಪಾಲ್ಟಿ ಸೀಟಿಗೆ ನಾವು ಜಗಳ ಆಡ್ತೇವೆ, MLCಗೆ ಜಗಳ ಆಡ್ತೇವೆ, ಪಾರ್ಲಿಮೆಂಟ್ ಸೀಟು ಅವರು ಒಬ್ಬ ಶೆಡ್ಯೂಲ್ ಕಾಸ್ಟ್ ಕ್ಯಾಂಡಿಡೇಟ್ಗೆ ಜನರಲ್ ಸೀಟ್ ಕೊಡಿಸಿ, ಮತ್ತು ಅವ್ರ ಬಳಿ ಶೆಡ್ಯೂಲ್ ಕಾಸ್ಟ್ ಅವರು ಇವರು ಏನಿಲ್ಲ, ಅವ್ರು ಏನಿದ್ರೆ ನಮ್ಮ ಬಸವಣ್ಣನಂಗೆ ಎಲ್ಲರನ್ನ ತೆಗೆದುಕೊಂಡು ಹೋಗ್ತಕ್ಕಂಥ ವ್ಯಕ್ತಿ ಹೊರತಾಗಿ ಯಾರಿಗೆ ನಾವೇನು ಇನ್ಕ್ಲೂಸಿವ್ ಇಂಡಿಯಾದ ಮಾತಾಡ್ತೇವೆ, ಆ ಇನ್ಕ್ಲೂಸಿವ್ ಇಂಡಿಯಾ ಎಲ್ಲಿದೆ ಅಂದ್ರೆ ಶಿವಶಂಕರಪ್ಪನ ಹತ್ರ ಇದೆ. ಯಾವುದು ಜಾತಿ ಕುಲ ಪಂತು ಏನಿಲ್ಲ, ಎಲ್ಲರನ್ನ ತಗೊಂಡು. ಅದಕ್ಕೆ ಅಂತ ಒಬ್ಬ ವ್ಯಕ್ತಿಗೆ ಶ್ರೀ ಶಿವರಾಜ್ ಪಾಟೀಲ್ ಸಂಸ್ಥೆಯಿಂದ ಇದು ಪ್ರಶಸ್ತಿಯನ್ನ ಕೊಡ್ತಾ ಇದ್ದಾರೆ. ಅದಕ್ಕೆ ನನಗೆ ಬಹಳ ಹೆಮ್ಮೆ ಇದೆ ಅವರಿಗೆ ನೀವು ಕೊಟ್ಟಿದ್ದಕ್ಕಾಗಿ. ಮತ್ತು ಇವರೇ ಡಿಸರ್ವಿಂಗ್. ನಿಮ್ಮ ಶಿವಶ್ರೀ ಪ್ರಶಸ್ತಿಗೆ ಮೊದಲನೇ ವ್ಯಕ್ತಿ ಪಾತ್ರ ಆದಂಥವರು ಶಿವಶಂಕರಪ್ಪನವರೇ. ನೀವು ಇನ್ನು ಬೇರೆಯವರಿಗೆ ಯಾರಿಗೆ ಆರಿಸ್ತಂದ್ರೂ ಕೂಡ ಅಷ್ಟು ಕೀರ್ತಿ. ಯಾಕಂದ್ರೆ ಶಿಕ್ಷಣ ಸಂಸ್ಥೆ, ರಾಜಕಾರಣದಲ್ಲಿ, ಧರ್ಮದಲ್ಲಿ ಮತ್ತು ಎಲ್ಲ ವಿಚಾರದಲ್ಲಿಯೂ ಕೂಡ ಒಬ್ಬ ವ್ಯಕ್ತಿ ಪರಿಪೂರ್ಣವಾಗಿರ್ತಕ್ಕಂಥ ವ್ಯಕ್ತಿಗೆ ತಾವು ಕೊಟ್ಟಿದ್ರಿ. ಅದಕ್ಕೆ ನಿಮಗೆ ನಾನು ಹಾರ್ದಿಕವಾದಂಥ ಅಭಿನಂದನೆಯನ್ನ ಸಲ್ಲಿಸ್ತೇನೆ.
ಈಗ ಎರಡನೇದಾಗಿ ಇನ್ನು ಹೇಳಬೇಕಾದ್ರೆ ಶಿವರಾಜ್ ಪಾಟೀಲ್ರು ಒಬ್ಬ ಒಳ್ಳೆ ನ್ಯಾಯಾಧೀಶರು, ನ್ಯಾಯಮೂರ್ತಿಗಳು ಮತ್ತು ಅವರು ನಿಜವಾಗಲೂ ಸ್ವಂತ ಬಲದ ಮೇಲೆ ಇಲ್ಲಿವರೆಗೆ ಬಂದಿದ್ದು ಇದು ಒಂದು ಆಶ್ಚರ್ಯದ ಸಂಗತಿ. ಸ್ವಂತ ಎಲ್ಲರಿಗೆ ಯಾರ್ದಾದ್ರೂ ಬೆಂಬಲ ಇರ್ತದೆ, ಹಣದ ಬೆಂಬಲ ಇರ್ತದೆ, ಸಮಾಜ ಬೆಂಬಲ ಇರ್ತದೆ, ಅನೇಕ ರೀತಿಯಿಂದ ಬೆಂಬಲಗಳನ್ನು ಸಿಗ್ತವೆ. ಆದ್ರೆ ಒಂದೇ ಒಂದು ವ್ಯಕ್ತಿ ಹಳ್ಳಿಯಲ್ಲಿ ಓದಿ, ಜಿಲ್ಲೆಯಲ್ಲಿ ಓದಿ, ತದನಂತರ ಗುಲ್ಬರ್ಗಕ್ಕೆ ಬಂದು ಅಲ್ಲಿ ಗ್ರ್ಯಾಜುಯೇಷನ್ ಮುಗಿಸಿ, ಅವರು BSc graduate, BSc ಮುಗಿಸಿ, LLB ಮುಗಿಸಿ, ಗುಲ್ಬರ್ಗದಲ್ಲೇ ಪ್ರಾಕ್ಟೀಸ್ ಮಾಡಿ ಹೆಸರುವಾಸಿಯಾದಂಥ ಮಹಾನ್ ವ್ಯಕ್ತಿ ಶಿವರಾಜ್ ಪಾಟೀಲ್ ಅವರು. ಪ್ರಾರಂಭದಲ್ಲಿ ಬಂದಾಗ ಚಿಕ್ಕ ವಯಸ್ಸಿನಲ್ಲೇ ಅವರು ಏನು ಪ್ರಾಕ್ಟೀಸ್ ಪ್ರಾರಂಭ ಆಗಿತ್ತು, ಬಹುಶಃ ಅಂಥ ಚಿಕ್ಕ ವಯಸ್ಸಲ್ಲಿ ಪ್ರಾಕ್ಟೀಸ್ ಚೆನ್ನಾಗಿ ನಡೆದಿತ್ತಂದ್ರೆ ನಮ್ಮ ಗುಲ್ಬರ್ಗದಲ್ಲಿ ಅವ್ರದ್ದೇ. ಯಾಕಂದ್ರೆ ಬಹಳ ಓದ್ತಕ್ಕಂಥದ್ದು, ಅಭ್ಯಾಸ ಮಾಡ್ತಕ್ಕಂಥದ್ದು, ತಿಳ್ಕೊತಕ್ಕಂಥದ್ದು ಮತ್ತು ಕಂಪ್ಯಾಷನ್ ಇರ್ತಕ್ಕಂಥ ಒಬ್ಬ ವ್ಯಕ್ತಿ. ನಾನು ಅವರು PUCಗೆ ನಾನು ಗೌರ್ಮೆಂಟ್ ಕಾಲೇಜ್ಗೆ ಬಂದೆ. ಅವರು BSc ಪಾಸಾಗಿ ಹೊರಗಡೆ ಅದೇ ಕಾಲೇಜ್ಲಿಂದ ಹೊರಗಡೆ ಹೋಗ್ತಾಯಿದ್ರು ಪಾಸಾಗಿ. ಮತ್ತು ಅವರು LLB ಮಾಡಿ ಪ್ರಾಕ್ಟೀಸ್ ಪ್ರಾರಂಭ ಮಾಡಿದರು. ನಾನು ಆವಾಗ ಅದೇ ಕಾಲೇಜಿನಲ್ಲಿ, ಗೌರ್ಮೆಂಟ್ ಕಾಲೇಜ್ನಲ್ಲಿ 65ನಲ್ಲಿ ನಾನು ಗ್ರ್ಯಾಜುಯೇಷನ್ ಮಾಡಿದೆ. 67ದಲ್ಲಿ ಲಾ ಗ್ರ್ಯಾಜುಯೇಷನ್ ಮಾಡಿದೆ. ಆವಾಗ ನಮಗೆ ಈ ನಮ್ಮ ಬಾರ್ ಕೌನ್ಸಿಲ್ ಎಕ್ಸಾಮ್ ಇರ್ತಿತ್ತು. ಅದು ಮೊದಲೂ ಇರಲಿಲ್ಲ, ಮುಂದೆನೂ ನಾವು ಆದಮೇಲೇನೂ ಬರಲಿಲ್ಲ. ಬಟ್ ನಮ್ಮ ಕಾಲದಾಗೆ ಬಂದಿತ್ತು ಅದು ಬಾರ್ ಕೌನ್ಸಿಲ್ ಎಕ್ಸಾಮಿನೇಷನ್. ಅದಕ್ಕೆ ನಾವು ಇಲ್ಲಿ ಬಂದು ಟ್ರೈನಿಂಗ್ ತಗೊಂಡು ಇಲ್ಲಿ ನಮ್ಮ ಗೌರ್ಮೆಂಟ್ ಕಾಲೇಜ್ನಲ್ಲೇ ಇಲ್ಲಿ ಎಲ್ಲ ದೊಡ್ಡ ದೊಡ್ಡ ನಮ್ಮ ಲಾಯರ್ಸ್, ಅಂದಿನ ಕಾಲದ ನಾಯ್ಡು ಅವರು, ಮೂರ್ತಿ ಅಂತಿದ್ರು, ಅವರೆಲ್ಲ ಬಂದು ಕ್ಲಾಸಸ್ ತಗೊಳ್ಳೋರು. ಈಗ ನಾವು ಒಂದು ತಿಂಗಳಲ್ಲಿ ಕಳೆಯೋದು ಕಷ್ಟ ಇತ್ತು. ಅದಕ್ಕೆ ನಾ ಇಲ್ಲಿ ಮಹಾವೀರ್ ಸಂಸ್ಥೆದ ಒಂದು ಹಾಸ್ಟೆಲ್ ಇತ್ತು. ಆ ಹಾಸ್ಟೆಲ್ದಾಗ ಒಂದು ತಿಂಗಳಲ್ಲೇ ಅಭ್ಯಾಸ ಮಾಡಿಕೊಂಡು ಬಾರ್ ಕೌನ್ಸಿಲ್ ಎಕ್ಸಾಮಿನೇಷನ್ 68ರಲ್ಲಿ ನಾನು ಪಾಸಾದೆ. 68ರಲ್ಲಿ ಪಾಸಾಯಿತು, ಲಗ್ನ 68ರಲ್ಲೇ ಆಯಿತು. ಆವಾಗ ನನಗೆ ಪ್ರಾಕ್ಟೀಸ್ ಮಾಡಬೇಕಾಗಿತ್ತು ನನಗೂ ಕೂಡ. ಆದರೆ ಎಲ್ಲಿ ಮಾಡಬೇಕು ಅಂತ ಆವಾಗ ಒಂದು ಕಂಡೀಷನ್ ಇತ್ತು. 15 ವರ್ಷ ಯಾರ್ದು ಪ್ರಾಕ್ಟೀಸ್ ಇದೆ ಅವ್ರ ಹತ್ರನೇ ನೀವು ಡೈರಿ ಮೇಂಟೈನ್ ಮಾಡಿ ಅವ್ರ ಹತ್ರನೇ ಅಪ್ರೆಂಟಿಸ್ಶಿಪ್ ಮಾಡಬೇಕು ಅಂತ. ಆವಾಗ ಶಿವರಾಜ್ ಪಾಟೀಲ್ ಅವರಿಗೆ ಇನ್ನೂ 15 ವರ್ಷ ಆಗಿದ್ದಿಲ್ಲ. ಅವರು ಒಬ್ಬರು ಲಾಯರ್ ಗುರ್ತು ಹಿಡ್ದಿದ್ರು. ಅಲ್ಲಿ ಅವರು ಸ್ವಲ್ಪ ಈ 15 ವರ್ಷ ಅಪ್ರೆಂಟಿಸ್ಶಿಪ್ಗೋಸ್ಕರ ಅವ್ರ ಹತ್ರನೇ ಹೋಗಿದ್ರು. Then ನಾನೇನು ಮಾಡಲಿ ಅಂತ ಹೇಳಿ ಶಿವರಾಜ್ ಪಾಟೀಲ್ ಸಾಹೇಬ್ರಿಗೆ ಕೇಳಿದೆ ನಾನು. ಅವ್ರು ಹೇಳಿದ್ರು, ಈಗ ಇಲ್ಲಿ ಒಬ್ಬರು ಮುರುಡ್ಕರ್ ಅಂತಿದ್ದಾರೆ, ಅವ್ರ ಬಲ್ಲಿ ನೀವು ಹೋಗಿ ನಾನು ಹೇಳ್ತೀನಿ ಅಂತ ಹೇಳಿ ಅಲ್ಲಿ ಹೋದೆ. ಅಲ್ಲಿ ಹೋದ ಬಲ್ಗೆ ಇವ್ರ ಬಲ್ಲೇ ನಾನು ಕೂಡೋದು, ಕೂಡಕ್ಕೆ ಜಾಗ ಬೇರೆ ಕಡೆ ಇಲ್ಲ. ಶಿವರಾಜ್ ಪಾಟೀಲ್ ಹತ್ರ ಬಂದು ಕೂಡೋದು, ಅವ್ರ ಹತ್ರ ಕೇಸಿಲ್ಲ, ಅದರ ಅನುಭವ ಜಾಸ್ತಿ ಅವ್ರದ್ದು. ಅವ್ರ ರೆವಿನ್ಯೂ ಮ್ಯಾಟರ್ಸ್ ಸ್ವಲ್ಪ ಜಾಸ್ತಿ ಮಾಡ್ತಿದ್ರು. ಅದು ಶಿವರಾಜ್ ಪಾಟೀಲ್ ಅವ್ರ ಹತ್ರನೂ ರೆವಿನ್ಯೂ, ಕ್ರಿಮಿನಲ್ಲು, ಸಿವಿಲ್ಲು ಎಲ್ಲ ಬರ್ತೀವಿ. ಅದಕ್ಕೆ ಈಗ ಏನು ಮಾಡೋದು ಅಂತ ಹೇಳಿ ನಾನು ಬಂದು ಹೇಳಿದೆ ಶಿವರಾಜ್ ಪಾಟೀಲ್ ಸಾಹೇಬ್ರಿಗೆ, ನೋಡಿ ಹಿಂಗೆ ಹಿಂಗಾಗಿದೆ. ಅವ್ರ ಹತ್ರ ಹೋಗಿದ್ದೆ, ಅವ್ರು ನನಗೊಂದು ಮಾತು ಕೇಳಿದ್ರು, ಈ ನೀನು ಯಾಕೆ ಇಲ್ಲಿ ಬಂದಿದ್ದಿ ನನ್ನ ಹತ್ರ ಅಪ್ರೆಂಟಿಸಿವ್ ಅಂತ. ನಾಂದೆ ನಿಮಗೆ 15 ವರ್ಷ ಆಗಿದೆ, ಅದಕ್ಕೆ ಬಂದಿದೆ. ನಮ್ಮ ಶಿವರಾಜ್ ಪಾಟೀಲ್ ಅವ್ರ ಹತ್ರ ಇನ್ನೂ 15 ವರ್ಷದ ಪ್ರಾಕ್ಟೀಸ್ ಇಲ್ಲ, ಅದಕ್ಕೆ ನಿಮ್ಮ ಹತ್ರ ಬಂದಿದ್ದೇನೆ ಅಂತ ಹೇಳಿ. ನೀವು ಆ ಮಲ್ಲೇಶಪ್ಪನ ಹತ್ರ ಹೋಗ್ಬೇಕಾಗಿತ್ತು ನನಗೆ ಹೇಳಿದ್ದವರು. ಮಲ್ಲೇಶಪ್ಪ ಅಂದ್ರೆ ಅವ ಬ್ಯಾಕ್ವರ್ಡ್ ಕ್ಲಾಸ್ದವ್ರು ಇದ್ರು ಅವರು. ನಾ ಹೇಳಿದೆ ಅಲ್ಲಿ ಹೋಗ್ಬೇಕಾಗಿಲ್ಲ ನನಗೆ ಇಲ್ಲೇ ಶಿವರಾಜ್ ಪಾಟೀಲ್ ಅವ್ರ ಹತ್ರ ಇರಬೇಕಾಗ್ಯದ, ಅದಕ್ಕೆ ನಿಮ್ಮ ಸೈನ್ ಇಷ್ಟು ಕೊಡ್ರಿ ನನಗೆ ಅಂದ್ರೆ. ಆವಾಗ ಶಿವರಾಜ್ ಪಾಟೀಲ್ ಅವ್ರಿಗೆ ಹೇಳಿ ಸಿಗ್ನೇಚರ್ ಅವ್ರದ್ದು, ಆಫೀಸ್ ಇವ್ರದ್ದು. ಹಿಂಗಾಗಿ ನಾನು ನೆನೆಸ್ಕೊಳ್ಬೇಕಾಗ್ತದೆ. ಯಾರಾದರೂ ಒಂದು ಸಣ್ಣ ಉಪಕಾರ ಮಾಡಿದ್ರೆ ಅವ್ರಿಗೆ ನೆನೆಸ್ಕೊ. ಮತ್ತು ಅವ್ರು ಯಾವಾಗಲೂ ಕೂಡ ಸಿಟ್ಟು ಮಾಡೋದಿಲ್ಲ. ಎ ಮ್ಯಾನ್ ಆಫ್ ಕಂಪ್ಯಾಷನ್. ಅವ್ರಿಗೆ ಕಳಕಳಿ, ಯಾರಿಗಾರ ಸಹಾಯ ಮಾಡಬೇಕು ಅಂತಕ್ಕಂಥದ್ದು. ನಾನು ನೋಡಿಲ್ಲ ಅವ್ರು ಸಿಟ್ಟಿಗೆ ಬಂದು ಮಾತಾಡಿದ್ದು ನೋಡೇ ಇಲ್ಲ. ನಾನು 2 ವರ್ಷ ಪ್ರಾಕ್ಟೀಸ್ ಮಾಡೋದು ಅಷ್ಟೇ ಆಯ್ತು ನನಗೆ. ಯಾಕಂದ್ರೆ 68ನಾಗೆ ನಮ್ಮ ಲಾ ಪಾಸಾಗಿ ಇದು ಮಾಡಿಕೊಂಡಿದ್ದೆ. 69ದಾಗಂತೂ ನಾನು ಬ್ಲಾಕ್ ಪ್ರೆಸಿಡೆಂಟ್ ಆಗಿ ಕಾಂಗ್ರೆಸ್ ಇಬ್ಬಾಗ ಆಯಿತು. ಆದಮೇಲೆ 72ದಾಗ ನಾನು MLA ಟಿಕೆಟೇ ಸಿಕ್ತು. ಸೊ ಇವ್ರ ಆಫೀಸ್ ಕಾಲ್ಗುಣ ಅಂತಿರೋ ಅಥವಾ ಮತ್ತೇನಂತಿರೋ ಗೊತ್ತಿಲ್ಲ, ನಾ ಅಂಧಶ್ರದ್ಧೆಯಲ್ಲಿ ನಂಬಿಕೆ ನಂದು ಇಲ್ಲ, ಆದ್ರೂ ನಿಮ್ಗೆ ಹೇಳ್ತೀನಿ, ಇವು ಕೆಲವು ಇರ್ತವೆ. ಅವ್ರ ಆಫೀಸ್ಗೆ ಹೋದಾಗ ಅವಾಗ ನನಗೆ 69ದೊಳಗೆ ಬ್ಲಾಕ್ ಕಾಂಗ್ರೆಸ್ ಕಮಿಟಿ ಆದ ದೇವರಾಜ್ ಅರಸು ಮತ್ತು ಅಫ್ಜಲ್ ಪೂರ್ಕರ್ ಅಂತಿದ್ರು ನಮ್ಮ, ಅವರು ಇಬ್ಬರೂ ಸೇರಿ ನನಗೆ ಸಿಟಿ ಬ್ಲಾಕ್ ಕಾಂಗ್ರೆಸ್ ಕಮಿಟಿ ಅಧ್ಯಕ್ಷ ಮಾಡಿದ್ರು. ಅದು ಆದಮೇಲೆ ಇಂದಿರಾ ಗಾಂಧೀಜಿಯವರು ಅಲ್ಲಿ ಬಂದಿದ್ದರು 70ಗೆ. ಅವರು ಈ ಬರಗಾಲ ಪೀಡಿತ ಪ್ರದೇಶ ಪ್ರವಾಸ ಇತ್ತು. ಅಲ್ಲಿ ಜಾಸ್ತಿ ಜನ ಆ ಕಾಲದಲ್ಲಿ ಸೇರ್ತಿದ್ದಿಲ್ಲ, ಯಾಕಂದ್ರೆ ಕಾಂಗ್ರೆಸ್ ಪಾರ್ಟಿ ಇಬ್ಬಾಗ ಆದ ಕಾರಣ ಭಾಳಷ್ಟು ಜನ, ನಾವೇ ಕೆಲವೇ ಇಂಥ ಟೌನ್ ಹಾಲ್ನಲ್ಲಿ ಈಗ ಎಷ್ಟು ಜನ ಹೆಂಗೆ ಸೇರಿದ್ದೇವೆ ಹಾಗೆ ಸೇರಿ ಅದು ನಡೀತು. ಅಲ್ಲಿಂದ 72ರಲ್ಲಿ ನಾ MLA ಆದೆ. ಆ 72ರ MLA ಅವಾಗ ಆದಿಂದ ಇಲ್ಲಿವರೆಗೆ ನನಗೆ ರಾಜಕೀಯ ಸ್ಥಾನಮಾನ ಒಂದು ಸಿಕ್ಕಿದೆ. ಆಯಿತು, ಬ್ಲಾಕ್ ಕಾಂಗ್ರೆಸ್ ಕಮಿಟಿಯಿಂದ ಹಿಡ್ಕೊಂಡು ಈಗ ನಿಮ್ಮೆಲ್ಲರ ಆಶೀರ್ವಾದದಿಂದ ಅವರ ಸಹಕಾರದಿಂದ ನಾವು ಇವತ್ತು AICC ಅಧ್ಯಕ್ಷನಾಗಿದ್ದೇನೆ. ಇದಕ್ಕೆಲ್ಲ ನಮಗೆ ಕೋಆಪರೇಟ್ ಮಾಡ್ತಕ್ಕಂಥ ಶಿವಶಂಕರಪ್ಪನವ್ರ ಕೈ ಇದೆ. ಸಾಕಷ್ಟು ಪ್ರೀತಿಯಿಂದ ನನ್ನನ್ನು 2 ವರ್ಷ ನೋಡಿಕೊಂಡು ತಿಳುವಳಿಕೆ ಇದನ್ನು ಹೇಳಿ ಅವರೇನು ನಮಗೆ ಸಹಾಯ ಮಾಡಿದ್ರು, ಅದು ಕೂಡ ನಾವು ಎಲ್ಲರೂ ನಾನು ಮೆಚ್ಚಬೇಕಾಗ್ತದೆ. ಹೀಗೆ ನಾನು ಬೆಳ್ಕೊಂಡು ಬೆಳ್ಕೊಂಡು ಬಂದೆ. ಗುರುಮಠಕಲ್ ಕ್ಷೇತ್ರ ಸಿಕ್ತು ನನಗೆ. ಒಂದು ಸಲ, 2 ಸಲ, 3 ಸಲ, 4 ಸಲ, 5 ಸಲ, 6 ಸಲ, 7 ಸಲ, 8 ಸಲ, 9 ಸಲ ಸತತವಾಗಿ MLA ಆರಿಸಿ ಬಂದೆ. ಆಯಿತು, ಪಾರ್ಲಿಮೆಂಟ್ನು ಕೂಡ ಸತತವಾಗಿ 2 ಸಾರಿ ಆರಿಸಿ ಬಂದೆ. ಇದು ಮೊದಲನೇ ಸಲ ನಾನು ರಾಜ್ಯಸಭಾ ಮೆಂಬರ್ ಆಗಿದ್ದೇನೆ. ಈಗ ನಿಮ್ಮೆಲ್ಲರ ಆಶೀರ್ವಾದದಿಂದ ನನಗೆ 52 ವರ್ಷ ಮುಗಿದು 53ನೇ ವರ್ಷಕ್ಕೆ ನಾನು ಕಾಲಿಟ್ಟಿದ್ದೇನೆ. ಇದು ಒಂದು ರಾಜಕೀಯದ ನಮ್ಮ ಒಂದು. ಆದರೆ ಇದಕ್ಕೆಲ್ಲನೂ ಕೂಡ ಬ್ಯಾಕ್ಗ್ರೌಂಡ್ ಬೇಕು. ನಾನು ಅವ್ರ ಆಫೀಸ್ಗೆ ಹೋಗ್ತಿದ್ದಿಲ್ಲ ಅಂದರೆ ನಾನೆಲ್ಲರ ಬೇರೆಯವ್ರಿಗೆ ಮಲ್ಲೇಶಪ್ಪ ಅವನು ಇವನು ಅಂತ ಹೊಡ್ಕೊಂಡು ಹೋಗಿದ್ರೆ ಬಹುಶಃ ನಾನೇನು ವಕಾಲತ್ತೇನು ಮಾಡ್ತಿದ್ದಿಲ್ಲ. ಇದು 2 ವರ್ಷ ವಕಾಲತ್ ಸ್ವಲ್ಪ ಮಾಡಿದ್ದಕ್ಕಾಗಿ ಏನಪ್ಪ ಪಿಟಿಷನ್ ಏನು, ಅದು ಏನು, ಇದು ಏನು, ಅಫಿಡವಿಟ್ ಹೆಂಗೆ ಮಾಡ್ತಾರೆ, ಇಂಥವೆಲ್ಲ ಕಲಿಯಕ ನಮಗೆ ಆಯಿತು. ಹೀಗೆ ಶಿವರಾಜ್ ಪಾಟೀಲ್ ಅಂದರೆ ಒಂದು ತಂದೆ ಆದಂಥ ವ್ಯಕ್ತಿತ್ವವನ್ನು ಬೆಳೆಸ್ಕೊಂಡಂಥ ಒಬ್ಬ ನ್ಯಾಯಮೂರ್ತಿ. ಕೆಲವು ಜನ ಜಲಸು ಇದ್ರು ಅವ್ರ ಬಗ್ಗೆ, ನಾನು ಸ್ಪಷ್ಟವಾಗಿ ಹೇಳ್ತೀನಿ. ಯಾಕಂದ್ರೆ ಅವರು ಪಾಪ ಅವರು BA LLB, MA LLB ಓದಿದ್ರು, ಆದ್ರೆ ಅವ್ರಿಗೆ ಬರ್ತಾ ಇರಲಿಲ್ಲ ವಕಾಲತೆ ಮಾಡಕ್ಕೆ ಸರಿಯಾಗಿ ಅಲ್ಲಿ. ಅಂಥವ್ರು ಇವ್ರು ಬಂದ ಕೂಡಲೇ ಇಷ್ಟೊಂದು ಮೇಲೆ ಹೋಗಿದ್ದಾರೆ, ಇಷ್ಟೊಂದು ಕೇಸಸ್ ಅವ್ರ ಬಳಿ ಬರ್ತಾ ಇವೆ ಅಂಥೇಳಿ ಗುಜು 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 ಅಲ್ಲಿ ಇಲ್ಲಿ ಬಾರ್ ಕೌನ್ಸಿಲ್ದಾಗ ಮಾತಾಡೋರು. ನಾವು ನೋಡಿ, ಯಾರ ಹತ್ರ ಒಳ್ಳೆ ಗುಣ ಇರ್ತದೋ ಅವರಿಗೆ ಯಶಸ್ಸು ಸಿಗೇ ಸಿಗ್ತದೆ. ಅದು ಹೇಳ್ತಾರಲ್ಲ, do good thing, result will be good ಅಂತ. ಹಾಗೆ ನಾವು ಒಳ್ಳೇದು ಮಾಡಿದ್ರೆ ನಮಗೆ ಒಳ್ಳೇದು ಆಗ್ತದೆ. ಹಾಗೆ ಶಿವರಾಜ್ ಪಾಟೀಲ್ರು ಒಳ್ಳೇದನ್ನ ಮಾಡ್ಕೊಂಡು ಬಂದಿದ್ದಾರೆ, ಸಾಕಷ್ಟು ಲಾಯರ್ನ ಬೆಳೆಸಿದ್ದಾರೆ, ಸಾಕಷ್ಟು ನ್ಯಾಯಮೂರ್ತಿಗಳನ್ನ ಪ್ರೋತ್ಸಾಹ ನೀಡಿದ್ದಾರೆ. ಅದಕ್ಕೆ ಅವರಿಗೆ ನಾವು ಎಲ್ಲರೂ ಕೂಡ ನಿಜವಾಗ್ಲೂ ಸನ್ಮಾನ ಮಾಡಬೇಕು. ಇಂಥ ವ್ಯಕ್ತಿಗಳ ರೇರ್. ನೀವು ಯಾರೇ ಭೇಟಿ ಆಗಲಿ ಅವರಿಗೆ, ಅವರು ನಗುಮುಖಿ ಹಾಗೆ ಮಾತಾಡ್ತಾರೆ. ಈ ನನಗೆ ಹಂಗೆ ಬರಲ್ಲ, ನನಗೆ ಸಿಟ್ಟು ಬರ್ತದೆ ಸ್ವಲ್ಪ. ಯಾರ ಏನಾರ ಸ್ವಲ್ಪ ಅಡ್ಡ ತಿಡ್ಡ ಮಾತಾಡಿದ್ರೆ ನನಗೆ ಸ್ವಲ್ಪ ಸಿಟ್ಟು ಬರ್ತದೆ, ಅಲ್ಲಿದ್ದಲ್ಲೇ ಹೇಳಿಬಿಡ್ತೀನಿ. ಅವ್ರು ಏನೇ ಬರಲಿ ಅದನ್ನು ಹೊರಗೆ ತೋರಿಸದೆ, ಪ್ರದರ್ಶನ ಮಾಡದೆ ನಗುಮುಖಿಯಿಂದನೇ ಉತ್ತರ ಕೊಡ್ತಾರೆ, ಹೇಳ್ತಾರೆ, ಅದಕ್ಕೆ ಸೊಲ್ಯೂಷನ್ನು ಕೂಡ ಕಂಡುಹಿಡಿತಾರೆ. ಅದಕ್ಕೆ ಇದು ಅವರು ಒಂದು ಮಾಡಿದಂಥ ಈ ಏನು ಸಂಸ್ಥೆ ಇದೆ, ಈ ಸಂಸ್ಥೆಯಿಂದ ಮಕ್ಕಳಿಗೆ, ವಿಕಲಾಂಗ ಜನರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಏನು ವೇತನ ಕೊಡ್ತಕ್ಕಂಥದ್ದು, ಸ್ಕಾಲರ್ಶಿಪ್ ಕೊಡ್ತಕ್ಕಂಥದ್ದು, ಇದು ಎಲ್ಲನೂ ಕೂಡ ಅವ್ರು ಮಾಡ್ತಾ ಇದ್ದಾರೆ. ನಾನು ಅದಕ್ಕೆ ಒಳ್ಳೇದಾಗಲಿ ಅಂತ ಹೇಳಿ ಹಾರೈಸ್ತೀನಿ. ಮತ್ತು ಅವರ ಗುಣಕ್ಕೆ ಎಲ್ಲರೂ ಕೂಡ ಮೆಚ್ಚಿ ಡೊನೇಷನ್ನು ಕೊಡ್ತಾರೆ ಅಂತ ಹೇಳಿ ನಾನು ಭಾವಿಸಿದ್ದೇನೆ. ಯಾಕಂದರೆ ಯಾಕೆ ಭಾಳಷ್ಟು ಜನ ಹೇಳ್ತಾರೆ, ಏನು ಸರ್ ನೀವು ಒಳ್ಳೆ ಫಂಕ್ಷನ್ ಮಾಡಿದ್ರಿ, ಚೆನ್ನಾಗಿ ಮಾಡ್ತಾ ಇದ್ದೀರಿ, ಸ್ಕಾಲರ್ಶಿಪ್ ಏನಾರ ಸ್ವಲ್ಪ ಸಹಾಯ ಮಾಡಿ ಡೊನೇಷನ್ ಕೊಡ್ರಿ ಅಂದರೆ ನಿಮ್ಮ ಹತ್ರ ಬರಲ್ಲ. ಈಗ ನೀವು ಮುಂದೆ ನೋಡ್ಬೇಕು, ಈಗ ಗೊತ್ತಾಗಲ್ಲ. ನಮ್ಮಲ್ಲಿ ಒಂದು ಗಾದಿ ಮಾತಿದೆ, ಅಫ್ಕೋರ್ಸ್ ರಫ್ ಇದೆ, ವಿಲೇಜರ್ಸ್ ಹೇಳ್ತಾರೆ, ಸೋತಾಗ ಸೋಬ್ತಿ ಗುಣ ನೋಡ್ಬೇಕಂತೆ, ಕಾಯಿಲೆ ಬಿದ್ದಾಗ ಮನೆಯವ್ರ ಗುಣ ನೋಡ್ಬೇಕಂತ. ಆಗ ನಿಮಗೆ ಇನ್ಮೇಲೆ ಗೊತ್ತಾಗ್ತದೆ ಯಾವ ರೀತಿಯಾಗಿ ಈ ಸಂಸ್ಥೆ ಬೆಳೆಸ್ಬೇಕು ಮತ್ತು ಯಾರ್ಯಾರಿಗೆ ನೀವು ಸಹಾಯ ಮಾಡಿದಿರಿ, ಎಲ್ಲೆಲ್ಲಿದ್ದಾರೆ ಅವರಿಗೆ ನೀವು ಈ ಸಂಬಂಧದಲ್ಲಿ ಏನಾದರೂ ಡೈರೆಕ್ಟ್ಲಿ ಇಂಡೈರೆಕ್ಟ್ಲಿ ಪ್ರಸ್ತಾಪ ಮಾಡಿದ್ರೆ ಸಾಕಷ್ಟು ಜನ ಮುಂದೆ ಬರ್ತಾರೋ, ಏನು ನೋಡೋಣ ಸರ್ ನೆಕ್ಸ್ಟ್ ಇಯರ್ ನೋಡೋಣ, ಇವತ್ತು ನೋಡೋಣ ಅಂತಾರೋ ನನಗೆ ಗೊತ್ತಿಲ್ಲ. ಬಟ್ ನಿಮ್ಮ ಸ್ವಭಾವ ತಕ್ಕಂತೆ ಅದು ಆಗಂಗಿಲ್ಲ, ಸಾಧ್ಯ ಇಲ್ಲ. ನೀವು ಎಲ್ಲೇ ಕೇಳಿದ್ರು ಕೂಡ ನಿಮ್ಮನ್ನ ಜನ ಪ್ರೋತ್ಸಾಹಿಸ್ತಾರೆ ಅಂತಕ್ಕಂಥದ್ದು ನನ್ನ ನಂಬಿಕೆ ಇದೆ. ಇನ್ನೊಂದು ಕೊನೆ ಮಾತು ಹೇಳಿ ನಾನು ಮಾತು ಮುಕ್ತಾಯ ಮಾಡ್ತೇನೆ. ಒಂದ್ಸಲ the Vice President of India Mister Dhankhar ಅವರು ಪ್ರಾಕ್ಟೀಸ್ ಮಾಡ್ತಿದ್ರು. ಆವಾಗ ಶಿವರಾಜ್ ಪಾಟೀಲ್ರು ಚೀಫ್ ಜಸ್ಟಿಸ್ ಆಗಿ ನಮ್ಮ ರಾಜಸ್ಥಾನ್.